ವೈದ್ಯನಾಥೇಶ್ವರ ಸಕಲ ರೋಗಗಳನ್ನು ಗುಣಪಡಿಸುವಂತಹ ವೈದ್ಯ ನಮ್ಮಲ್ಲೂ ಕೂಡ ಇದ್ದಾನೆ. ಕರ್ನಾಟಕ ರಾಜ್ಯದ ಮದ್ದೂರು ತಾಲೂಕಿನಲ್ಲಿ ಶಿವನ ಪ್ರಸಿದ್ಧ ದೇವಾಲಯ ಇದೆ. 2000 ವರ್ಷದ ಇತಿಹಾಸವುಳ್ಳ ಈ ದೇವಸ್ಥಾನದ ಇತಿಹಾಸ, ಪೌರಾಣಿಕ ಎಲ್ಲವೂ ಅತ್ಯಂತ ರೋಚಕವಾದಂಥದ್ದು. ಶತಮಾನಗಳ ಹಿಂದಿನ ದೇವಾಲಯ ಇರುವ ಸ್ಥಳ ಮೊದಲು ಅಗ್ರಹಾರ ಆಗಿತ್ತಂತೆ ಮತ್ತು ವೈದಿಕ ಅಧ್ಯಯನಗಳ ಶೈಕ್ಷಣಿಕ ಕೇಂದ್ರವಾಗಿ ಸಾಕಷ್ಟು ಪ್ರಸಿದ್ಧಿಯನ್ನು ಪಡೆದಂಥ ಆದಿ ವೈತೀಶ್ವರ ದೇವಸ್ಥಾನ ಅಂತ ಹೇಳಿ ಕರೀತಾ ಇದ್ರಂತೆ. ವೈದ್ಯನಾಥಪುರ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕ ಊರಿನಲ್ಲಿ ಶಿವನ ದೇವಸ್ಥಾನವನ್ನು ಕಾಣಬಹುದು. ಔಷಧಿಗಳ ಅಧಿಪತಿ ವೈದ್ಯನಾಥೇಶ್ವರ ಅನೇಕ ವಿಧದ ಕಾಯಿಲೆಗಳನ್ನು, ವಿಶೇಷವಾಗಿ ಚರ್ಮಕ್ಕೆ ಸಂಬಂಧಿಸಿದ ರೋಗಗಳನ್ನು ಗುಣಪಡಿಸುವಂತಹ ವಿಶೇಷ ಶಕ್ತಿಯನ್ನು ಪಡೆದಿದ್ದಾನೆ ಅಂತ ಕೂಡ ಇಲ್ಲಿ ಪ್ರತೀತಿ ಇದೆ. ಈ ದೇವಾಲಯವು ಕಾವೇರಿ ನದಿಯ ಉಪನದಿಯಾದ ಶಿಂಷಾ ನದಿಯ ದಡದಲ್ಲಿದೆ. ಮದ್ದೂರಿನ ಮುಖ್ಯ ಪಟ್ಟಣದಲ್ಲಿ 2 ಕಿಲೋಮೀಟರ್ ದೂರದ ಒಳಗಿನ ರಸ್ತೆಗೆ ಬಂದರೆ ಶಿವನ ದೇವಾಲಯವನ್ನು ನಾವು ಕಾಣಬಹುದು. ಪಕ್ಕದಲ್ಲಿ ಶಿಂಷಾ ನದಿ ಹರಿತಾ ಇರತ್ತೆ. ಈ ದೇವಾಲಯವು ಹೊಯ್ಸಳ ಸಾಮ್ರಾಜ್ಯದ ಕಾಲಕ್ಕೆ ಸೇರಿದೆ ಅಂತ ಹೇಳಿ ಇತಿಹಾಸ ಹೇಳುತ್ತೆ. ವೈದ್ಯನಾಥೇಶ್ವರ ಅಂತ ಕರೆಯಲ್ಪಡುವ ಶಿವನು ಹಾವಿನ ರೂಪದಲ್ಲಿ ಇಲ್ಲಿ ನೆಲೆಸಿದ್ದಾನೆ. ಗರ್ಭಗುಡಿಯೊಳಗೆ ಈ ಮೊದಲು ದೊಡ್ಡ ಹುತ್ತವೇ ಇತ್ತು. ಅಲ್ಲಿ ಶಿವಲಿಂಗ ಉದ್ಭವಿಸಿ ಬಂದಿದೆ ಎಂಬ ನಂಬಿಕೆ ಮತ್ತು ಪ್ರತೀತಿಗಳು ವರದಿಯಾಗಿದೆ. ಒಬ್ಬರ ಕಾಯಿಲೆಗಳು ವಾಸಿ ಆಗಬೇಕು ಅಂತಂದರೆ ಅವರು ಇಲ್ಲಿಗೆ 4 ಸೋಮವಾರಗಳು ಬಂದು ಭಗವಂತನ ಸೇವೆಯನ್ನು ಮಾಡಬೇಕು. ಶಿಂಷಾ ನದಿಯಲ್ಲಿ ಸ್ನಾನ ಮಾಡಿ ಒದ್ದೆಯಾದ ಬಟ್ಟೆಗಳನ್ನು ಧರಿಸಿ ಅರ್ಚನೆ ಮತ್ತು ಅಭಿಷೇಕವನ್ನು ಮಾಡೋ ಮೂಲಕ ಭಗವಂತನಿಗೆ ಪ್ರಾರ್ಥನೆ ಸಲ್ಲಿಸಬೇಕು ಅಂತ ಹೇಳಿ ಇಲ್ಲಿ ಪ್ರತೀತಿ ಇದೆ. ಕೊನೆಯಲ್ಲಿ ಹಾವಿನ ಹುತ್ತದ ಮರಳನ್ನು ಪ್ರಸಾದವಾಗಿ ನೀಡ್ತಾರೆ. ಆ ಔಷಧ ರೂಪವಾಗಿ ಒಂದಿಷ್ಟು ನೀರಿನಲ್ಲಿ ಬೆರೆಸ್ಕೊಂಡು ಕುಡಿದ್ರೆ ಖಂಡಿತವಾಗಲೂ ಚರ್ಮ ರೋಗ ವಾಸಿಯಾಗುತ್ತೆ ಎನ್ನುವಂತಹ ನಂಬಿಕೆ ಇದೆ. ಇಲ್ಲಿ ನೋಡಿ, ನಾವು ಕೂಡ ಇಲ್ಲಿ ಗಂಗೆ ಪೂಜೆಯನ್ನು ಮಾಡಿ ನಂತರ ದೇವರ ದರ್ಶನವನ್ನು ಮಾಡುವಂಥ ಪ್ರತೀತಿ ನಮ್ಮ ಮನೆತನದಲ್ಲಿರೋದ್ರಿಂದ ನಾವು ಮೊದಲು ಶಿಂಷಾ ನದಿಗೆ ಗಂಗಾ ಪೂಜೆಯನ್ನು ನೆರವೇರಿಸಿ ನದಿಗೆ ಆರತಿಯನ್ನು ಬೆಳಗಿ ನಂತರ ಶಿವನ ಒಂದು ದರ್ಶನಕ್ಕೆ ಹೋಗುವಂತಹ ಪ್ರತೀತಿಯನ್ನು ನಾವು ಕೂಡ ಮಾಡ್ತಾ ಇದ್ದೇವೆ. ಹೀಗೆ ಬರುವ ಮುನ್ನ ಮನೆ ಮನಸ್ಸು ಎಲ್ಲವನ್ನು ಸ್ವಚ್ಛ ಮಾಡಿಕೊಂಡು ಬರಬೇಕು ಅನ್ನುವಂಥ ಒಂದು ಪ್ರತೀತಿ ಇದೆ. ಹಾಗಾಗಿ ಮನೆಯಲ್ಲಿರುವ ಸಣ್ಣ ಅರಿವೆಯನ್ನೂ ಬಿಡದೆ ತೊಳೆದು ನಂತರ ಇಲ್ಲಿಗೆ ಬರ್ತಕ್ಕಂಥದ್ದು. ಅದರಲ್ಲೂ ನಮ್ಮತ್ತೆ ಬಹಳನೇ ಇದ್ರ ಬಗ್ಗೆ ನಡ್ಕೊಳ್ತಾರೆ. ನಾವು ಎಲ್ಲರೂ ಕೂಡ ಮಕ್ಕಳಿಗೆ ಮುಡಿಯನ್ನು ಕೊಡೋದ್ರಿಂದ ಹಿಡಿದು ಇಲ್ಲಿ ಎಲ್ಲ ಸೇವೆಯನ್ನು, ಮೊದಲ ಸೇವೆಯನ್ನು ನಾವು ಇಲ್ಲಿಗೆ ಅರ್ಪಿಸೋದ್ರಿಂದ ನಮಗೆ ಎಲ್ಲದೂ ಒಳ್ಳೆಯದಾಗ್ತಾನೇ ಬಂದಿದೆ. ವೈದ್ಯನಾಥೇಶ್ವರ ಭಾರತದಲ್ಲಿ ಸಾಕಷ್ಟು ಕಡೆ ಇರ್ತಕ್ಕಂಥದ್ದು, ಅದು ಕರ್ನಾಟಕದಲ್ಲಿ ಇರುವಂಥದ್ದು ನಮಗೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ ಕೂಡ ಹೌದು. ಅದರಲ್ಲೂ ಕಾರ್ತಿಕ ಮಾಸದಲ್ಲಿ ವಿಶೇಷವಾದ ಪೂಜೆಗಳು ನಡೆಯುತ್ತೆ. ಇಲ್ಲದಿದ್ದರೆ ಪ್ರತಿ ಮಾಸದಲ್ಲೂ 7:30ರಿಂದ 1:30 ತನಕ ಮತ್ತು ಸಂಜೆ 4 ಗಂಟೆಯಿಂದ 8ರ ತನಕ ಬಾಗಿಲನ್ನು ತೆರೆದಿರ್ತದೆ. ಪಂಚಾಮೃತಕ ಅಭಿಷೇಕವನ್ನು ಕೂಡ ದಿನಕ್ಕೆ 2 ಬಾರಿ ಮಾಡಲಾಗ್ತದೆ ಅಂತ ಕೂಡ ಇಲ್ಲಿ ಹೇಳಲಾಗುತ್ತೆ. ಬಂದು ದೇವರ ಕೃಪೆಗೆ ಪಾತ್ರರಾಗುವವರಿಗೆ ಒಂದು ವಿಶೇಷವಾದ ಅನುಭೂತಿಯು ಕೂಡ ನಮ್ಮಲ್ಲೇ ಆಗ್ತಕ್ಕಂಥದ್ದು, ನಾವೇ ಅದನ್ನು ಅನುಭವಿಸಬೇಕು ಅಲ್ವಾ. ಈ ಸ್ಥಳದಲ್ಲಿಯೇ ನಮಗೆಲ್ಲರಿಗೂ ತಿಳಿದಿರ್ತಕ್ಕಂಥ ಧರಣಿ ಮಂಡಲ ಮಧ್ಯದೊಳಗೆ ಜಾನಪದ ಗೀತೆ ಸಿಕ್ಕಿದ್ದು ಅಂತ ಹೇಳಿ ಒಂದು ಕಲ್ಲನ್ನು ಕೂಡ ಕಳೆದ ಬಾರಿ ನಟ್ಟಿದ್ರು. ನೋಡಿದ್ವಿ ನಾವು ಅದನ್ನು. ಅದೀಗೆ ಎಲ್ಲೋ ಬಿದ್ದು ಹೋಗಿ ಒಡೆದೋಗಿರೋದ್ರಿಂದ ಅದರ ವಿಡಿಯೋ ನಾನು ಮಾಡಲಿಕ್ಕಾಗಿಲ್ಲ. ಹಾಗೆ ಈ ಒಂದು ಸ್ಥಳ ನವರಂಗ ಸಭಾಂಗಣದ ಗೋಡೆಗಳಲ್ಲಿ ಲಕ್ಷ್ಮೀದೇವಿ, ಸರಸ್ವತಿ ದೇವಿ, ಷಣ್ಮುಖ, ಮುರುಘ, ಭೈರವ, ಪರಶುರಾಮ ಎರಡು ಶಿವಲಿಂಗಗಳು ಜೊತೆಯಾಗಿ ಬಲಹರಿ ಮತ್ತು ಎಡಹರಿ ಅನ್ನುವ ರೀತಿಯಲ್ಲಿ ಶಿಲ್ಪಗಳನ್ನು ಹೊಂದಿದೆ. ಈ ದೇಗುಲದಲ್ಲಿ ಪರಶುರಾಮನು ತಪಸ್ಸು ಮಾಡಿ ಈ ಶಿವಲಿಂಗಗಳನ್ನ ಸ್ಥಾಪಿಸಿರಬಹುದು ಅನ್ನೋ ಕೂಡ ಊಹೆ ಕೂಡ ಇದೆ. ದೇವಾಲಯದ ಗರ್ಭಗೃಹವನ್ನು ಪ್ರವೇಶಿಸುವ ಮೊದಲು ಪ್ರವೇಶ ದ್ವಾರದ ನವರಂಗ ಸಭಾಂಗಣದಲ್ಲಿ ಮಹಿಷಾಸುರ ಮರ್ದಿನಿ ಉಮಾಮಹೇಶ್ವರಿ ದೇವಿಯ ಶಿಲ್ಪ ಕೂಡ ಇದೆ. ಗಂಗಾ ಚೋಳರ ಕಾಲದ ವಾಸ್ತುಶಿಲ್ಪದ ಲಕ್ಷಣಗಳನ್ನು ಹೊಂದಿವೆ. ದೇವಾಲಯದ ಗೋಡೆಗಳು ಸರಳವಾಗಿ ಅಲಂಕರಿಸಲ್ಪಟ್ಟ ಕಂಬಗಳಿಂದ ಬೆಂಬಲಿತವಾಗಿದೆ. ಗರ್ಭಗೃಹ ಅಥವಾ ಮುಕ್ತ ಮಂಟಪಕ್ಕೆ ಪ್ರವೇಶಿಸೋದಕ್ಕೆ ಯಾರಿಗೂ ಕೂಡ ಅವಕಾಶ ಇರೋದಿಲ್ಲ, ಅರ್ಚಕರು ಮಾತ್ರ ಒಳಗೆ ಹೋಗ್ತಾರೆ. ಇಲ್ಲಿ ನೋಡ್ತಾ ಇದ್ದೀರಿ, ಕಾರ್ತಿಕ ಮಾಸದಲ್ಲಿ ಸಾಕಷ್ಟು 365 ಬತ್ತಿಗಳೊಳಗೊಂಡ ದೀಪಗಳನ್ನು ಹಚ್ಚಿ ಭಕ್ತರು ಸೇವೆಯನ್ನು ಸಲ್ಲಿಸುವಂತಹ ಒಂದು ದೃಶ್ಯವನ್ನು ನೋಡ್ತಾ ಇದ್ದೀವಿ. ಗಂಗಾ, ಚೋಳ, ಹೊಯ್ಸಳ ಮತ್ತು ವಿಜಯನಗರ ಸಾಮ್ರಾಜ್ಯಗಳಿಗೆ ಸೇರಿದ ರಾಜರು ಈ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿ ಪೋಷಿಸಿದ್ದಾರೆ ಅಂತ ತಿಳಿದು ಬರುತ್ತೆ. 1941ರಲ್ಲಿ ಈ ದೇವಾಲಯಕ್ಕೆ ದಿವಾನರಾದಂತಹ ಶ್ರೀ ಎಂ ಮಿರ್ಜಾ ಇಸ್ಮಾಯಿಲ್ ಅವರು ಕೂಡ ಭೇಟಿ ಕೊಟ್ಟು ಪ್ರವೇಶ ದ್ವಾರದ ಅಡಿಯಲ್ಲಿರ್ತಕ್ಕಂಥ ಶಿಂಷಾ ನದಿಯ ದಡದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳುವುದಕ್ಕೆ ಸಹಾಯ ಮಾಡಿದ್ರು ಅಂತ ಹೇಳಿ ಕೂಡ ಹೇಳ್ತಾರೆ. ಒಳಗೆ ವಿಡಿಯೋ ಮಾಡುವಂತಹ ಒಂದು ಅವಕಾಶ ಇಲ್ಲದಿರೋ ಕಾರಣ ಹೊರಗಡೆ ಮಾತ್ರ ಮಾಡಲಾಗಿದೆ. ಒಳಗಿನ ಗರ್ಭಗುಡಿಯ ದೇವರನ್ನು ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ಅದರ ಕೆಲವು ಫೋಟೋಗಳನ್ನು ನಾನು ಇಲ್ಲಿ ಹಾಕ್ತಾ ಇದ್ದೇನೆ. ಅತ್ಯಂತ ಅದ್ಭುತವಾದ ರೋಚಕವಾದಂತಹ ಒಂದು ದೇವಸ್ಥಾನ. ನೋಡಿದ ಕೂಡಲೇ ನಮಗೆ ಭಕ್ತಿ ಭಾವ ಉಂಟಾಗ್ತದೆ, ಹಾಗೆ ನಮ್ಮ ಎಲ್ಲ ಕಷ್ಟಗಳು ದೂರವಾಗುತ್ತೆ. ಇಲ್ಲಿ ನೀವು ಕಾಣ್ತಾ ಇರ್ತಕ್ಕಂಥ ಬಸವನನ್ನು ನೋಡಿ, ಅಲ್ಲಿ ಯಾವಾಗಲೂ ಆ ಬಸವನನ್ನು ಪೂಜೆ ಮಾಡುವಂತಹ ಒಂದು ಕೈಂಕರ್ಯ ಇದ್ದೇ ಇರುತ್ತೆ. ನಾವು ಯಾವಾಗಲೂ ಹೋದಾಗ ಅದಕ್ಕೆ ಬಾಳೆಹಣ್ಣು ಕೊಟ್ಟು ಅದು ಕಾಲನ್ನು ನಮಸ್ಕಾರ ಮಾಡಿ ಬರ್ತೇವೆ. ಇದು ಸೂರ್ಯನಾರಾಯಣ ದೇವಸ್ಥಾನ. ಈ ಸೂರ್ಯನಾರಾಯಣ ದೇವಸ್ಥಾನದಲ್ಲೂ ಕೂಡ ಪೂಜೆಯನ್ನು ನಂತರ ಶಿವನ ದರ್ಶನವಾದ ನಂತರ ಸೂರ್ಯನಾರಾಯಣ ದೇವಸ್ಥಾನವನ್ನು ನಾವು ನೋಡಬಹುದು. ಹಾಗೆ ಇಲ್ಲಿ ಪಾರ್ವತೀ ದೇವಿ, ಶಿವನ ಮಡದಿಯಾದಂಥ ಪಾರ್ವತೀ ದೇವಿಯ ಒಂದು ದೇವಸ್ಥಾನ. ಹಾಗೆ ಈ ಚಂಡಿಕೇಶ್ವರ ದೇವಸ್ಥಾನಕ್ಕೆ ಹೋದಾಗೆಲ್ಲ ನಾವೇನು ಮಾಡ್ತೀವಿ ಅಂದರೆ ಕಡಲೆಪೂರಿಗಳನ್ನು ಎರಚಿ ಆ ಸುತ್ತ ಕೈಯಲ್ಲಿ ಬಡಿದು ಮಕ್ಕಳಿಗೆ ಮತ್ತು ನಮಗೆಲ್ಲರಿಗೂ ಈ ಹಠ ಸ್ವಭಾವವನ್ನು ಬಿಡಿಸು ಅಂತ ಹೇಳಿ ಒಂದೆರಡು ನಿಮಿಷ ಕೂತು ಧ್ಯಾನ ಮಾಡಿ ಬರುವಂಥದ್ದು ಇಲ್ಲಿ ಪ್ರತೀತಿ. ಇವರೆಲ್ಲರೂ ಇಲ್ಲಿ ಬಂದಿರತಕ್ಕಂಥವರು ತಮಗೆ ಆರಿಸ್ಕೊಂಡಿರೋ ರೀತಿಯಲ್ಲಿ, ತಮ್ಮ ಮನೆತನಕ್ಕೆ ಹೊಂದಿಕೊಂಡ ರೀತಿಯಲ್ಲಿ ಈ ರೀತಿಯೆಲ್ಲ ಸೇವೆಯನ್ನು ಸಲ್ಲಿಸ್ತಾರೆ. ಜೊತೆಗೆ ಇಲ್ಲಿ ಅನ್ನಪ್ರಸಾದ ಕೂಡ ಇದೆ. ಅತ್ಯಂತ ಅದ್ಭುತವಾಗಿ ಪಾಯಸ, ಅನ್ನ, ಸಾರು ಎಲ್ಲ ಕೊಡ್ತಾರೆ. ಇದು ದೇಗುಲದ ಮುಂಭಾಗ. ನಾವು ಆಗಲೇ ಬಂದದ್ದು ಕೂಡ ಮುಂಬಾಗಿಲ, ಇದು ಎರಡನೇ ಮುಂಬಾಗಿಲು. ಇದು ಪ್ರವೇಶ ದ್ವಾರ. ನೋಡಿ ಎಷ್ಟು ಸಾಲುಗಟ್ಟಿ ನಿಂತು. ನೀವು ಸಹ ಭೇಟಿ ಕೊಟ್ಟು ಭಗವಂತನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ, ವೈದ್ಯನಾಥೇಶ್ವರಾಯ ನಮಃ ಅಂತ ಬೇಡಿಕೊಳ್ತಾ, ಸಕಲ ಸನ್ಮಂಗಳವನ್ನೇ ಉಂಟು ಮಾಡು ಲೋಕಕ್ಕೆ ಅಂತ ಹೇಳಿ ಪ್ರಾರ್ಥಿಸುತ್ತಾ, ತಮ್ಮೆಲ್ಲರಿಗೂ ಈ ಒಂದು ವಿಡಿಯೋವನ್ನು ನೋಡಿದಂತಹ, ಭಗವಂತನ ನಾಮಸ್ಮರಣೆಯನ್ನು ಕೇಳಿದಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.